ಚಿಕ್ಕೋಡಿ ಲೋಕಸಭಾ ಸದಸ್ಯರಾದಂತಹ ಪ್ರಿಯಾಂಕಾ ಜಾರಕಿಹೊಳಿ ನಿನ್ನೆ ಕಿತ್ತೂರು ಕ್ಷೇತ್ರದ ಶಾಸಕ ಬಾಬಾ ಸಾಹೇಬ್ ಪಾಟೀಲ್ ಅವರ ಮನೆಗೆ ಭೇಟಿ ಕೊಟ್ಟು ಕುಟುಂಬ ವರ್ಗದವರಿಂದ ಸತ್ಕಾರವನ್ನು ಸ್ವೀಕಾರ ಮಾಡಿ ನಂತರ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಉಪಸಂಪಾದಕ ಬಸವರಾಜು ನಡೆಸಿದ ಸಂದ ಸಂವಾದದಲ್ಲಿ ಮಾತನಾಡಿದ್ದಾರೆ ಕ್ರಾಂತಿಯ ನಾಡು ಕಿತ್ತೂರಿನ ಸಮಗ್ರ ಅಭಿವೃದ್ಧಿಗೆ ಕೇಂದ್ರದಲ್ಲಿ ಧ್ವನಿಯಾಗಿ ಕೆಲಸ ಮಾಡುತ್ತೇನೆ ಎಂದು ಹೇಳಿದ ಪ್ರಿಯಾಂಕಾ ನನ್ನ ಗೆಲುವಿಗಾಗಿ ಪ್ರಚಾರ ಮಾಡಿದ ಕಿತ್ತೂರು ಶಾಸಕ ಬಾಬಾ ಸಾಹೇಬ್ ಪಾಟೀಲ್ ಮತ್ತು ರೋಹಿಣಿ ಬಾಬಾ ಸಾಹೇಬ್ ಪಾಟೀಲ್ ಅವರಿಗೆ ಧನ್ಯವಾದಗಳನ್ನ ತಿಳಿಸಿದ್ದಾರೆ ಜಾರಕಿಹೊಳಿ ಸುಪುತ್ರಿಯವರು ಸುಪುತ್ರಿ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದ ಸಂಸದರಾಗಿರ್ತಕ್ಕಂಥ ಕುಮಾರಿ ಪ್ರಿಯಾಂಕಾ ಜಾರಕಿಹೊಳ್ಳಿ ಅವರು ಬಂದಿದ್ದಾರೆ ವಿಶೇಷವಾಗಿ ಸಾಕಷ್ಟು ಅಲ್ಲಿ ಶಾಸಕರು ಮತ್ತೆ ದಂಪತಿಗಳು ಮತ್ತೆ ವಿಶೇಷವಾಗಿ ಕ್ಷೇತ್ರದ ಎಲ್ಲಾ ಕಾರ್ಯಕರ್ತರ ಸನ್ಮಾನ ಸ್ವೀಕರಿಸ್ತಾ ಇದ್ದಾರೆ ಬಂದಿ ಇದ್ರ ಬಗ್ಗೆ ಭೇಟಿ ಕೊಟ್ಟಿದ್ದಕ್ಕಂತ ಉದ್ದೇಶಗಳ ಬಗ್ಗೆ ಮಾತಾಡೋದು ಮೇಡಮ್ ನಮಸ್ತೆ ಪ್ರಥಮವಾಗಿ ನಮ್ಮ ಶಾಸಕರು ಮನೆಗೆ ಬಂದು ಭೇಟಿ ಕೊಟ್ಟಿದ್ದೀರಾ ಮತ್ತೆ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದ ಸದಸ್ಯರಿಗೆ ಆಯ್ಕೆಗಿದ್ದೀರಾ ಅಭಿನಂದನೆಗಳು ಧನ್ಯವಾದಗಳು ಇವತ್ತು ನಾವು ಶಾಸಕರನ್ನು ಭೇಟಿ ಆಗಿದ್ವಿ ಮೊದಲನೇದಾಗಿ ನಾವು ಸೌದತ್ತಿ ಎಲ್ಲಮ್ಮ ಕ್ಷೇತ್ರದ ಶಾಸಕರು ವಿಶ್ವಾಸ ವೈದ್ಯ ಅವರು ಭೇಟಿ ಆದ್ವಿ ಮತ್ತೆ ಅವ್ರ ಪರಿವಾರ ಜೊತೆ ಎಲ್ಲಾ ಕೂತು ಸ್ವಲ್ಪ ಮಾತಾಡಿದ್ವಿ ಆಮೇಲೆ ನಂತರ ಮತ್ ಕಿತ್ತೂರು ಶಾಸಕರು ಅವ್ರ ಮತ್ತೆ ಸಹೋದರಿ ಅವ್ರ ಜೊತೆ ಭೇಟಿಯಾಗಿ ಎಲ್ಲಾ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರನ್ನು ಆಗಿ ತಂದೆಯವರು ಮಾರ್ಗದರ್ಶನದಲ್ಲಿ ಹೋಗ್ತಾ ಇದ್ವಿ ಸೊ ಎಲ್ಲ ಖುಷಿ ಆಯ್ತು ಎಲ್ಲರೂ ಆಗಿ ವಿಶೇಷವಾಗಿ ತಾವು ಬೆಳಗಾವಿ ಜಿಲ್ಲೆಯಿಂದ ಒಂದ್ ರೀತಿ ಲೋಕಸಭಾ ಸದಸ್ಯರಾಗಿ ಆಯ್ಕೆ ಆದ್ರಿ ಶಿವ ಚಿಕ್ಕೋಡಿ ಜಿಲ್ಲೆ ಸಾಕಷ್ಟು ಅಭಿವೃದ್ಧಿಗಳನ್ನ ನಿರೀಕ್ಷೆ ಮಾಡಿದ್ದಾರೆ ಜೊತೆಗೆ ಕಿತ್ತೂರು ನಾಡಿಗೆ ಬಂದಿದ ಈ ಬಾರಿ ಎರಡ್ನೂರನೇ ಒಂದ್ ರೀತಿ ವರ್ಷದ ಒಂದ್ ರೀತಿ ಇದಾಗ್ತಾ ಇದೆ ಕಿತ್ತೂರು ಉತ್ಸವ ವಿಶೇಷವಾಗಿ ಲೋಕಸಭೆಯಿಂದ ಸಾಕಷ್ಟು ಅನುದಾನ ಬೇಕು ಅಂತಕ್ಕಂಥದ್ದಿದೆ ತಾವೇನಾರು ಅಲ್ಲಿರ್ತಕ್ಕಂಥ ಸಂಸದರಿಗೆ ಏನಾರು ಧ್ವನಿ ಖಂಡಿತವಾಗಿ ನಮ್ಮ ರಾಜ್ಯಕ್ಕೆ ಬರಬೇಕಾದಂತ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತೀನಿ ಶಾಸಕರ ಜೊತೆ ಕೂತು ನಾನು ಡಿಸ್ಕಸ್ ಮಾಡ್ತೀನಿ ಖಂಡಿತವಾಗಿ ನಾನು ಸಹಾಯ ಪರವಾಗಿ ಬೇಕಾದ್ರೆ ಮಾಡ್ತೀನಿ ಮಹಿಳಾ ರೀತಿ ಬೆಳಗಾವಿ ಜಿಲ್ಲೆಯಲ್ಲಿ ಸಾಕಷ್ಟು ಇದಾಗಿದೆ ಒಬ್ಬ ಮಹಿಳಾ ಒಂದ್ ರೀತಿ ಇದಾಗಿರೋದಕ್ಕೆ ತಾವು ಸಹ ಜೈಗಳಿಸಿದ್ರ ಸಾಕಷ್ಟು ಎಲ್ಲಾ ಕಾರ್ಯಕರ್ತರುಗಳಿಗೆ ಮತ್ತೆ ಮುಖಂಡರುಗಳು ನಿಮ್ಮ ಗೆಲುವಲ್ಲಿ ಸಾಕಷ್ಟು ಶ್ರಮ ಇದೆ ಅವ್ರಿಗೆಲ್ಲ ಅಹ್ ಈಗಾಗಲೇ ನಾನು ಬೇರೆ ಬೇರೆ ಮೈಸೂರಾಯ್ತು ಆಯ್ತು ಎಲ್ರಿಗೂ ಭೇಟಿಯಾಗಿ ಬಂದಿದ್ದೀನಿ ಯಾಕಂದ್ರೆ ಅವರು ಕೂಡ ಚಾಮರಾಜನಗರ ಆಯ್ತು ಮೈಸೂರು ಬೇರೆ ಬೇರೆ ಕಡೆಯಿಂದ ಶಾಸಕರು ಮಂತ್ರಿಗಳು ಬಂದು ನನ್ನ ಪರವಾಗಿ ಚಿಕ್ಕೋಡಿಯಲ್ಲಿ ಪ್ರಚಾರ ಮಾಡಿದ್ರು ಸೊ ಅವ್ರಿಗೂ ಕೂಡ ನಾನು ಧನ್ಯವಾದಗಳು ಹೇಳಕ್ಕೆ ಬಯಸ್ತೇನೆ ಯಾಕಂದ್ರೆ ಒಂದು ಮಗಳಾಗಿ ತಂಗಿಯಾಗಿ ಅವರು ನನ್ ನನ್ ಪರವಾಗಿ ಪ್ರಚಾರ ಮಾಡಿದ್ರು ಸೊ ಅದ ಕಾರಣ ಇವತ್ ನಮ್ಗೆ ಜನರು ಆಶೀರ್ವಾದ ಮಾಡಿದ್ದಾರೆ ಸೊ ಬಹಳ ಖುಷಿ ಹಾಗೂ ಹೆಮ್ಮೆ ಅನ್ಸ್ತಾ ಇದೆ ನಿಮ್ಮ ತಂದೆಯವರ ಈ ಬಾರಿ ವಿಶೇಷವಾಗಿ ಸಾಕಷ್ಟು ಒಂದ್ ರೀತಿ ನಂಬಿಕಾಸ್ತ ನೆಚ್ಚ ನೆಚ್ಚಿನ ಒಂದ್ ರೀತಿ ಇವರೇ ಬಾಬಾ ಸಹ ಪಾಟೀಲ್ ಅವರು ನಿಮ್ಮ ಒಂದು ಲೋಕಸಭಾ ಚುನಾವಣೆಯಲ್ಲೂ ಸಹ ಅಕ್ಕವರು ರೋಹಿಣಿ ಅಕ್ಕವರು ಬಂದು ಪ್ರಚಾರ ಮಾಡಿದ್ರು ಸಾಕಷ್ಟು ಬಿಡುವ ಸಾಹೇಬ್ರು ವಿಶೇಷವಾಗಿ ಅಹ್ ಅವ್ರಿಗೆ ಸಹೋದರರು ಬಂದಿದ್ರು ಸಂಕೇಶ್ವರಲ್ಲಿ ಮತ್ತೆ ಹುಕ್ಕೇರಿಯಲ್ಲಿ ಕಾರ್ಯಕ್ರಮ ಇತ್ತು ಅಲ್ಲಿ ಲೋಕಲ್ ಅವರು ಕೂಡ ಎಲ್ರು ಬಂದಿದ್ರು ಖುಷಿ ಆಯ್ತು ಎಲ್ಲೂ ಮಹಿಳೆಯರು ಕೂಡ ನನಗೆ ಸಪೋರ್ಟ್ ಮಾಡ್ತಾ ಕೂಡ ಈ ಬಾರಿ ಹೆಚ್ಚಿನ ಕಾಂಗ್ರೆಸ್ ಪಕ್ಷ ಇಂತ ಸಮಾವೇಶ ಆಗಿರ್ಲಿಲ್ಲ ಅಂತ ಹೇಳ್ತಾ ಇದ್ರು ಜನ ಹುಕೇರಿ ಸೊ ಬಾಳ ಖುಷಿ ಆಯ್ತು ಮತ್ತೆ ಇನ್ನು ಮುಂದೆ ನಾವು ಹೆಚ್ಚಿನ ಮಹಿಳೆಯರಿಗೆ ನಾವು ಸಂಘಟನೆ ಮಾಡ್ಕೊಂಡು ಪಕ್ಷವನ್ನು ಕಟ್ಟಲಿಕ್ಕೆ ಪ್ರಯತ್ನ ಮಾಡ್ತೀವಿ ಇದೇ ಸಂದರ್ಭದಲ್ಲಿ ಕಿತ್ತೂರು ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಿಂದ ಸನ್ಮಾನ ಪಡೆದಿದ್ದು ಈ ಸಂದರ್ಭದಲ್ಲಿ ಬ್ಲಾಕ್ ಅಧ್ಯಕ್ಷ ಸಂಗನಗೌಡ ಪಾಟೀಲ್ ಮುಖಂಡ ಮುದುಕಪ್ಪ ಮರಡಿ ಶಿವನಗೌಡ ಪಾಟೀಲ್ ಸೇರಿದಂತೆ ಇತರರು ಕೂಡ ಉಪಸ್ಥಿತರಿದ್ದರು ಬ್ಯೂರ ರಿಪೋರ್ಟ್ ಬಸವರಾಜು ಭಾರತ ವೈಭವ ನ್ಯೂಸ್ ನೇಗಿನಹಾಳ Thanks for watching. Read, discuss and debate with editor Dr. Yan Prashant Rao. Wanted reporters in print, digital and visual media. For Bharat daily newspaper, BV News 5 channel and BV Fast Web News. From all the talukas of Karnataka, Goa and Maharashtra. If interested, send your resume to 90192936